ನಮ್ಮ ಮಲ್ಲಿಕಾ ವೆಜ್ ರೆಸ್ಟೋರೆಂಟ್ನಲ್ಲಿ ನಾನು ಆಗಾಗ ಅಡುಗೆ ಸಹಾಯ ಮಾಡಲಿಕ್ಕೆ ಹೋಗ್ತೀನಿ. ನೋಡಿ, ನೀರುಳ್ಳಿ ಹೆಚ್ಚೋಂಥದ್ದು, ಹಸಿಮೆಣಸು ಹೆಚ್ಚೋದು, ತರಕಾರಿ ಹೆಚ್ಚೋದು, ಹೀಗೆ ಹಲವಾರು ಕೆಲಸಗಳನ್ನು ಮಾಡ್ತಾ ಅಲ್ಲಿ ಅಡುಗೆ ಭಟ್ರುಗಳು ಯಾವ ರೀತಿ ಅಡುಗೆ ಮಾಡ್ತಾರೆ ನೋಡ್ತೀನಿ. ಇದರಿಂದ ಏನಾಗುತ್ತೆ, ಗುಣಮಟ್ಟದ ಪರೀಕ್ಷೆ ಕೂಡ ಆಗುತ್ತೆ, ಶುಚಿ ರುಚಿಯ ಒಂದು ಪರಿಶೀಲನೆ ಕೂಡ ಅಲ್ಲಿ ಮಾಡಬೇಕಾಗತ್ತೆ. ಯಾವುದೇ ಒಂದು ಹೋಟೆಲ್ ಆದರೂ ಕೂಡ ಹೋಟೆಲ್ ಮಾಲೀಕರು ಆ ಕಾಳಜಿನ ವಹಿಸಬೇಕು. ನಮ್ಮ ಮಲ್ಲಿಕಾ ವೆಜ್ನಲ್ಲಿ ಕ್ಯಾಪ್ಗಳನ್ನು ಹಾಕಲೇಬೇಕು ತಲೆಗೆ, ಹಾಗೆ ಪ್ರವೇಶ ಮಾಡೋಂಗಿಲ್ಲ, ಅದು ನಮ್ಮ ಕಡ್ಡಾಯ ಕೂಡ. ಮತ್ತು ಇಲ್ಲಿ ನೋಡಿ, ತರಕಾರಿಗಳನ್ನು ಪಲ್ಯಗಳ ರೆಡಿ ಮಾಡೋದು, ಹೀಗೆ ನೂರಾರು ಕೆಲಸಗಳಿರುತ್ತೆ, ದೋಸೆ ಇರುತ್ತೆ, ಎಲ್ಲ ಇರುತ್ತೆ. ಇದನ್ನು ಹೇಗೆ ಮಾಡ್ತಾರೆ, ಹೇಗೆ ನಿರ್ವಹಿಸ್ತಾರೆ ಅನ್ನೋದನ್ನು ನಾನು ಆಗಾಗ ನೋಡ್ತಾ ಇರ್ತೀನಿ. ಹಾಗಾಗಿ ನಾವು ಮಲ್ಲಿಕಾ ವೆಜ್ನಲ್ಲಿ ರುಚಿ ಮತ್ತು ಶುಚಿಯನ್ನು ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿ ತನಕ ನಡೆಸ್ಕೊಂಡು ಬರಲಿಕ್ಕೆ ಸಾಧ್ಯವಾಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ನಾವು ಆಗಬೇಕು, ನಾವು ಪರಿಪೂರ್ಣರಲ್ಲ. ಆದರೂ ಕೂಡ ನಮ್ಮ ಮನಸ್ಸಿನ ಸಮಾಧಾನದಲ್ಲಿ ರೆಸ್ಟೋರೆಂಟನ್ನು ನಡೆಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.